ನಾನು ಗೆಲ್ಲಬೇಕು ಎನ್ನುವ ಹಠ ಒಂದು ಸಾರಿ ಬಂದು ಬಿಟ್ಟರೆ ಕೈ ಇಲ್ಲದವನು ಗಿಟಾರ್ ನುಡಿಸುತ್ತಾನೆ, ಕಾಲು ಇಲ್ಲದವನು ಈಜಿ ಸಪ್ತಸಾಗರ ದಾಟುತ್ತಾನೆ, ಮಾತನಾಡಲಾಗದ ಮೂಗ ಹಾಡು ಹಾಡುತ್ತಾನೆ, ಅಕ್ಷರದ ಗಂಧ ಗಾಳಿ ಇಲ್ಲದವನು ಕಾದಂಬರಿ ಬರೆಯುತ್ತಾನೆ. ಇಂಪಾಸಿಬಲ್ ಎಂಬ ಪದದೊಳಗೆ ಪಾಸಿಬಲ್ ಎಂಬುದು ಇದೆ. ನಾನು ಗೆಲ್ಲಬೇಕು ಎಂದು ಎದ್ದು ನಿಂತರೆ ಆಕಾಶಕ್ಕೆ ಮಿತಿಯೇ ಇಲ್ಲ. ಸೋಲನ್ನು ಮೇಲಿಂದ ಮೇಲೆ ಸೋಲಿಸುವ ಮೂಲಕ ಗೆಲುವೇ ನಮ್ಮ ಬದುಕು ಎಂದು ಹೆಮ್ಮೆಯಿಂದ ಹೇಳುವ, ತಮ್ಮ ಸಾಧನೆಯಿಂದಲೇ ಹಲವರಿಗೆ ಮಾರ್ಗದರ್ಶನ ನೀಡುವ ಹೀರೋಗಳು ನಮ್ಮ ಮಧ್ಯೆ ಇದ್ದಾರೆ. ಇಂಥವರ ಸ್ಫೂರ್ತಿದಾಯಕ ಕತೆಗಳ ಕಟ್ಟು ಇವತ್ತಿನ book summary. A R Manikanth ಅವರ Amma Helida Entu Sullugalu. ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲು ಮುದ್ರಣಗೊಂಡು ಬಿಡುಗಡೆಯಾದ ಕೃತಿ ಇದು. ಇಲ್ಲಿಯವರೆಗೂ ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಪ್ರತಿಗಳು ಮಾರಾಟಗೊಂಡಿವೆ. ಕಂಡೂ ಕಾಣದಂತೆ ಧುಮ್ಮಿಕ್ಕುತ್ತದೆ ಕಣ್ಣಂಚಿನಲಿ ಒಂದು ಹನಿ. ಹೃದಯಕ್ಕೆ ತಟ್ಟುವ ಕತೆಗಳ ಮೋಡಿಯೇ ಅಂಥದ್ದು. ಅವು ಬಳಬಳ ಅಂತ ಅಳಿಸುವುದಿಲ್ಲ, ಮುಖ ಗಂಟಿಕ್ಕಿಸುವುದಿಲ್ಲ. ಓದಿ ಮುಗಿದಾದ ಮೇಲೆ ಮನದಲ್ಲಿ ವಿಷಾದ ಉಳಿಯುವುದಿಲ್ಲ. ಆದರೆ ಡಿಪ್ರೆಷನ್ಗೆ ದೂಡುವ, ನೆಗೆಟಿವಿಟಿಸಮ್ ಕಡೆಗೆ ತಳ್ಳುವ ಕತೆಗಳಲ್ಲ ಇವು. There are positive stories. ಕಣ್ಣಂಚಿನ ಹನಿಯೊಳಗೆ ಬದುಕಿನ ಬಗ್ಗೆ ಒಂದು ಭರವಸೆಯ ನಿರೀಕ್ಷೆಯ ಹೊಳಪನ್ನು ಚಕ್ ಅಂತ ಮಿಂಚಿಸಿ ಹೊಳೆದು ಹೋಗುವ ಕತೆಗಳು. ಇವುಗಳನ್ನು ಕತೆಗಳು ಅಂತ ಕರೆಯುವುದು ತಪ್ಪೇನೋ. ಒಂದು ರೀತಿಯಲ್ಲಿ ಇವು ಭಾವಗೀತೆಗಳ ಥರ ಭಾವಗದ್ಯಗಳು. ಇದನ್ನು ಮಣಿಕಾಂತ್ ಅವರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ, ಹಾಗಾಗಿ ಗೆದ್ದಿದ್ದಾರೆ. ನಿಜಕ್ಕೂ ಅಪರೂಪದ ಬರವಣಿಗೆಯ ಶಕ್ತಿ ಅವರದ್ದು. ಜೊತೆಗೆ ಅವರೊಳಗೆ ಒಂದು ಆರ್ದ್ರ ಮನಸ್ಸೂ ಇದೆ. ಕಷ್ಟಕ್ಕೆ ಕರಗುವ, ಖುಷಿಗೆ ಕುಣಿದು ಕುಪ್ಪಳಿಸುವ ಸರಳತೆ ಇದೆ. ಯಾವುದೇ ಭಾವಕ್ಕೂ ನೇರಾನೇರ ಯಾವುದೇ ಭೀತಿ ಇಲ್ಲದೆ ಮಿಡಿಯಬಲ್ಲ ಅನುಕಂಪವಿದೆ. ಮಣಿಕಾಂತ್ ಅವರ ಬರವಣಿಗೆಯ ಮತ್ತೊಂದು ವಿಶೇಷ ಎಂದರೆ ಯಾವುದು ಸತ್ಯಕತೆ, ಯಾವುದು ಕತೆ ಅಂತ ತಟ್ಟನೆ ಗೊತ್ತಾಗದೇ ಇರುವುದು. ಅವರ ಎಲ್ಲ ಪಾತ್ರಗಳು ಇಲ್ಲೇ ನಮ್ಮ ಅಕ್ಕಪಕ್ಕದಲ್ಲೇ ಇವೆ ಎನ್ನುವಂತೆ ಭಾಸವಾಗುತ್ತವೆ. ಇವು ಈ ಪುಸ್ತಕದ ಮುನ್ನುಡಿಯಲ್ಲಿನ ಅನಂತ್ ಚಿನಿವಾರವರ ಮಾತುಗಳು. ನೂರ ಐವತ್ತು ಪುಟಗಳ ಈ ಪುಸ್ತಕ ಒಟ್ಟು ಮೂವತ್ತೈದು ಕತೆಗಳನ್ನು ಹೊಂದಿದೆ. ಅವುಗಳಲ್ಲಿ ಕೆಲವನ್ನು ಸಂಕ್ಷಿಪ್ತವಾಗಿ ನಿಮಗೆ ಪರಿಚಯಿಸುತ್ತೇನೆ. ದೇವರಿದ್ದಾನೆ ಬಿಡಪ್ಪ. ಇದು ಸಾವಿಗೆ ಸವಾಲು ಹಾಕಿದ ಧೀರನ ಕತೆ. ಈ ಕತೆಯ ನಾಯಕ ನಾಗನರೇಶ್ ಕರುತರ ಈತ ಆಂಧ್ರ ಪ್ರದೇಶದ ಗೋದಾವರಿ ನದಿ ತೀರದ ತಿಪಾರು ಎಂಬ ಹಳ್ಳಿಯ ಹುಡುಗ. ಎಂಟನೇ ತರಗತಿಯಲ್ಲಿ ಓದುವಾಗ ನಡೆದ ಅಪಘಾತವೊಂದರಲ್ಲಿ ತನ್ನ ಎರಡೂ ಕಾಲುಗಳನ್ನು ಕಳೆದುಕೊಳ್ಳುತ್ತಾನೆ. ಆದರೆ ಮನೆಯವರ ಪ್ರೋತ್ಸಾಹ ಮತ್ತು ಪ್ರೀತಿಯೊಂದಿಗೆ ಓದಿ ಮುಂದೆ ಕಂಪ್ಯೂಟರ್ ಇಂಜಿನಿಯರ್ ಆಗುತ್ತಾನೆ. ಎರಡೂ ಕಾಲಿಲ್ಲದ ನಾಗನರೇಶ್ನ ಸಾಧನೆ ನಿಮ್ಮಲ್ಲಿ ಖಂಡಿತ ಆತ್ಮವಿಶ್ವಾಸ ತುಂಬುತ್ತದೆ. ಆತನಿಗೆ ಕಲಾಂ ಪತ್ರ ಬರೆದರು. ಸಮಾಜದ ಖ್ಯಾತನಾಮರ ಕೈ ಕುಲುಕಬೇಕು, ಅವರ ಜೊತೆ ಫೋಟೋ ತೆಗೆಸಿಕೊಳ್ಳಬೇಕು, ಅವರ ಆಟೋಗ್ರಾಫ್ ಪಡೆಯಬೇಕು ಎನ್ನುವುದು ಎಷ್ಟೋ ಜನರ ಆಸೆ. ಆದರೆ ಬಹಳಷ್ಟು ಜನರ ವಿಷಯದಲ್ಲಿ ಇಂತಹ ಕನಸುಗಳು ಕನಸಾಗಿಯೇ ಉಳಿದುಬಿಡುತ್ತವೆ. ಕೆಲವು ಅದೃಷ್ಟವಂತರಿಗೆ ಮಾತ್ರ ಜೀವನದಲ್ಲಿ ಅನಿರೀಕ್ಷಿತವಾಗಿ ಜಾಕ್ಪಾಟ್ ಹೊಡೆಯುತ್ತದೆ. ಸುಮ್ಮನೆ ತಮಾಷೆಗೆಂದು ಬರೆದ ಪತ್ರ ಅಪೂರ್ವ ಅವಕಾಶವನ್ನೇ ಒದಗಿಸಿಬಿಡುತ್ತದೆ. ಕೆಲವು ವರ್ಷಗಳ ಹಿಂದೆ ಇಂತಹದೇ ಅಪೂರ್ವ ಅವಕಾಶವನ್ನು ಗಿಟ್ಟಿಸಿಕೊಂಡು ಅಂದಿನ ರಾಷ್ಟ್ರಪತಿ ಕಲಾಂ ಅವರ ಎದುರು ಹಾಡುವ ಹಾಗೂ ಅವರ ವಿಶೇಷ ಅತಿಥಿಯಾಗಿ ರಾಷ್ಟ್ರಪತಿ ಭವನಕ್ಕೆ ಹೋಗುವ ಸುಯೋಗ ಪಡೆದ ಅರುಣ್ ಪ್ರಕಾಶ್ ಎಂಬ ತಮಿಳುನಾಡಿನ ಹುಡುಗನ ಬೊಂಬಾಟ್ ಕತೆ ಇದು. ಕೈ ಇಲ್ಲ, ಕಾಲು ಇಲ್ಲ, ಚಿಂತೆಯೂ ಇಲ್ಲ. ಇದು ನಿಕ್ ಜೆಸಿಕ್ ಎಂಬ ಇನ್ನೊಬ್ಬ ಧೀರನ ಕತೆ. ಸ್ವಾರಸ್ಯವೆಂದರೆ ಆತನಿಗೆ ಕೈಗಳೂ ಇಲ್ಲ, ಕಾಲುಗಳೂ ಇಲ್ಲ. ಆದರೂ ಆತ ಒಂದಲ್ಲ ಎರಡು ಡಿಗ್ರಿ ಪಡೆದಿದ್ದಾನೆ. ದೇಶ ವಿದೇಶ ಸುತ್ತಿದ್ದಾನೆ. ಅದೆಷ್ಟೋ ದೇಶಗಳ ಪ್ರಮುಖ ನಾಯಕರನ್ನು ಭೇಟಿಯಾಗಿದ್ದಾನೆ. ಅವರೊಂದಿಗೆ ವೇದಿಕೆ ಹಂಚಿಕೊಂಡಿದ್ದಾನೆ ಮತ್ತು ವ್ಯಕ್ತಿತ್ವ ವಿತ ವಿಕಸನ ಕುರಿತು ಮಾತನಾಡುವುದರಲ್ಲಿ ಜಗತ್ತಿನ ನಂಬರ್ ಒನ್ ಆಸಾಮಿ ಎಂದು ಹೆಸರು ಪಡೆದಿದ್ದಾನೆ. Amma Helida Entu Sullugalu, ಕೋಪದ ಕೈಗೆ ಬುದ್ಧಿ ಕೊಡುವ ಎಲ್ಲ ಅಪ್ಪಂದಿರಿಗೆ. ಈ ಎರಡೂ ಕತೆಗಳನ್ನು ನೀವು ಪುಸ್ತಕವನ್ನು ಕೊಂಡು ದಯವಿಟ್ಟು ಓದಿ. ಆಕೆ ಸಾವನ್ನೇ ಗೆದ್ದವಳು. ಇದು ಯಮರಾಜನಿಗೆ ಸವಾಲು ಹಾಕಿ ಗೆದ್ದ ಹೆಣ್ಣು ಮಗಳೊಬ್ಬಳ ಕತೆ. ಮಗಳಿಗಾಗಿ ತನ್ನನ್ನೇ ಮರೆತು ಬದುಕಿಬಿಟ್ಟ ತಂದೆಯ ಕತೆ. ದೇವರನ್ನೇ ಮೀರಿಸಿದ ಅಪ್ಪನ ಕತೆ. ನೊಂದವರಿಗೆ, ಅಸಹಾಯಕರಿಗೆ, ಬದುಕಿನಲ್ಲಿ ಭರವಸೆಯನ್ನೇ ಕಳೆದುಕೊಂಡು ಆತ್ಮಹತ್ಯೆಯಂತಹ ಹೇಯ ಕೃತ್ಯಕ್ಕೆ ಮುಂದಾಗುವವರಿಗೆ ಪಾಠವಾಗುವಂತಹ ಕತೆ. ಈ ಕತೆಯ ನಾಯಕಿ ಜಾಕ್ವೆಲಿನ್ ಬುಸರಿಡೋ ಗಾರ್ಸಿಯಾ. ಅಪಘಾತವೊಂದರಲ್ಲಿ ಶೇಕಡ ತೊಂಬತ್ತೈದರಷ್ಟು ಭಾಗ ಸುಟ್ಟು ಹೋದರೂ ತಂದೆಯ ಕಾಳಜಿ ಮತ್ತು ಪ್ರೀತಿಯಿಂದ ಬದುಕಿ ಬಂದ ಸಾಧಕಿಯ ಕತೆ.
ಸೈಕಲ್ ರಿಕ್ಷಾದವನ ಮಗ I A S ಮಾಡಿದ. ಯಶಸ್ಸು ಎಂಬುದು ಯಾವತ್ತೂ ಶ್ರೀಮಂತಿಕೆಯನ್ನು, ಪ್ರಭಾವವನ್ನು, ಚಂದವನ್ನು, ಮನೆತನೆಯನ್ನು ನೋಡಿಕೊಂಡು ಬರುವುದಿಲ್ಲ. ಅದು ಎಂದೂ ಸಾಧಕರ ಸೊತ್ತು. ಆ ರೀತಿಯ ಸಾಧಕ ಗೋಪಾಲ್ ಜೈಸ್ವಾಲ್. ಎರಡು ಸಾವಿರದ ಆರರ ಪರೀಕ್ಷೆಯಲ್ಲಿ ದೇಶಕ್ಕೆ ನಲವತ್ತೆಂಟನೇ ರ್ಯಾಂಕ್ ತೆಗೆದುಕೊಂಡ ಪ್ರತಿಭಾವಂತ ಈತ. ಅದರಲ್ಲೇನು ವಿಶೇಷ ಅಂತ ಅಂದರೆ ಆತ ಕಡುಬಡತನದ ಕುಟುಂಬದಲ್ಲಿ ಬೆಳೆದವನು. ಆತನ ತಂದೆಗೆ ಸೈಕಲ್ ರಿಕ್ಷಾ ಓಡಿಸುವ ಕೆಲಸ. ಮನೆ ಕೊಳಗೇರಿಯದ್ದು. ಹಾಗಾಗಿ ಅಲ್ಲಿ ವಿದ್ಯುತ್ ಸೌಲಭ್ಯ ಇಲ್ಲ. ಈ ಗೋವಿಂದನನ್ನು ಬಿಟ್ಟರೆ ಮನೆಯಲ್ಲಿ ಯಾರಿಗೂ ಅಕ್ಷರದ ಗಂಧಗಾಳಿಯೂ ಇಲ್ಲ. ಇಂತಹ ಸಂಕಟಗಳ ಮಧ್ಯೆಯೇ I A S pass ಮಾಡುವುದೇ ಒಂದು ಸಾಹಸದ ಕತೆ. ಇದಿಷ್ಟು a r manikanth ಅವರ Amma Helida Entu Sullugalu ಕೃತಿಯ ಸಂಕ್ಷಿಪ್ತ ಪರಿಚಯ. ಈ ಕೃತಿಯಲ್ಲಿನ ಕೆಲವು ಕತೆಗಳು ನಿಮ್ಮನ್ನು ಕಣ್ಣೀರು ಹಾಕಿಸುವುದೇ ಬಿಡುವುದಿಲ್ಲ. ದಯವಿಟ್ಟು ಈ ಕೃತಿಯನ್ನು ಕೊಂಡು ಓದಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.
ಈ ಬುಕ್ ಸಮ್ಮರಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕು, ಶೇರು ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಬುಕ್ ಸಮರಿಯೊಂದಿಗೆ.